ನಮ್ಮ ರಾಜ್ಯದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಬಾಲ್ಯ ವಿವಾಹಗಳ ದಂಧೆ. ಸರ್ಕಾರ ಏನೇ ಶಿಸ್ತು ಕ್ರಮ ಕೈಗೊಂಡರೂ ಸಹ ಹಳ್ಳಿಗಾಡು ಪ್ರದೇಶಗಳಲ್ಲಿ ಬಾಲ್ಯ ವಿವಾಹಗಳನ್ನು ಮಾಡ್ತಾ ಇರುತ್ತಾರೆ. ಸರ್ಕಾರ ಬಾಲ್ಯ ವಿವಾಹಗಳ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಳದಿದ್ದಲ್ಲಿ ಭಾರತೀಯ ಶ್ರೀಶಕ್ತಿ ಸಂಘಟನಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಡಾಕ್ಟರ್ ಎಸ್ ಭಾಗ್ಯ ಸಂಸ್ಥಾಪಕರು ಹಾಗೂ ರಾಜ್ಯ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಸಿದ್ದಾರೆ. ಬಂಗಾರಪೇಟೆ ಟೌನ್ ಗಂಗಮ್ಮನ ಪಾಳ್ಯದಲ್ಲಿ ಬಾಲ್ಯ ವಿವಾಹ ಮಾಡಿರುವ ಬಗ್ಗೆ ಬಾಲ್ಯ ವಿವಾಹವಾಗಿ 10 ದಿನಗಳಾದರೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಆಗಲಿ ಮತ್ತು ಸಿಡಿಪಿಒ ಅವರಾಗಲಿ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯವರು ಬಂದು ವರದಿಯನ್ನ ಕೊಟ್ಟ ನಂತರ ಕ್ರಮ ತೆಗೆದುಕೊಂಡು ದಾಖಲಿಸುತ್ತಾರೆ. ರಮೇಶ್, ವೆಂಕೋಬರಾವ್, ಚಲಪತಿ, ರಾಮು ಮತ್ತು ಇತರರ ವಿರುದ್ಧ ಪೋಕ್ಸೋ ಅಡಿಯಲ್ಲಿ ಕಾಮಸಮುದ್ರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿರುತ್ತಾರೆ. ಇನ್ನು ಮುಂದೆಯಾದರೂ ಕೋಲಾರ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಎಚ್ಚೆತ್ತುಕೊಳ್ಳದಿದ್ದಲ್ಲಿ ಭಾರತೀಯ ಶ್ರೀಶಕ್ತಿ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಭಾಗ್ಯರವರು ಉಗ್ರ ಹೋರಾಟವನ್ನ ಮಾಡುವುದಾಗಿ ಎಚ್ಚರಿಸಿದ್ದಾರೆ.
ಉತ್ತರ ವಿಭಾಗೀಯ ಜಿಲ್ಲಾಧ್ಯಕ್ಷೆ ನಾನು, ಭಾರತೀಯ ಸ್ತ್ರೀ ಶಕ್ತಿ ಸಂಘಟನಾ ಟ್ರಸ್ಟಿಂದು. ನನ್ನ ಹೆಸರು ಐಶಾ. ಇವಾಗ ಆಗಿರೋ ಈ ಹೆಣ್ಮಗ್ಳಿಗೆ ಆಗಿರೋ ನ್ಯಾಯನ ನಾವು ತಡಿಬೇಕು.
SM news Kannada bureau report Rajashekar Yashoda.
ಮತ್ತು ಇದು ತುಂಬ ಚಿಕ್ಕ ವಯಸ್ಸಲ್ಲಿ ಮಾಡಿದ್ದಾರೆ ಹುಡುಗಿಗೆ ಮದುವೆನ. ಅದು ನಮಗೆ ಸರಿ ಅನಿಸ್ತಾ ಇಲ್ಲ. ಅದ್ರ ಬಗ್ಗೆನೇ ನಾವು ಇಲ್ಲಿ ಬಂದೀವಿ. ಆದರೆ ಈ ಪೊಲೀಸ್ ಸ್ಟೇಷನಲ್ಲಿ ನಮಗೆ ಯಾವುದೇ ರೀತಿಯ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ನಮಗೆ. ಜೈ ಭೀಮ್.
ಇವ್ರೇ ತಗೊಳ್ಳಿ, ಉಪಾಧ್ಯಕ್ಷರು ಮೇಡಮ್ ಅವರು ಆಟೋ ಬಾಂಬ್
ಒಂದು ನಿಮಿಷ, ಒಂದು ನಿಮಿಷ. ನಾನು ಹೇಳೋದು, ಹುಡುಗಿದು ಯಾವ ಊರು, ಹುಡುಗದು ಯಾವ ಊರು, ನೀವೇ ಸ್ವಲ್ಪ ಅದನ್ನು ಡೀಟೇಲ್ ಆಗಿ ಹೇಳಿದ್ರೆ. ಅವಾಗಲೇ ಹೇಳಿಲ್ಲ ಆ ಸಬ್ಜೆಕ್ಟ್ ಸ್ವಲ್ಪ, ಅದು ಸ್ವಲ್ಪ ಮೈಂಡ್ ಬೇಕಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಎಲ್ಲ ಪೇಪರ್ ಕೊಡು.
ನನ್ನ ಒಂದು ಹುಡುಗದು ಯಾವ ಊರು, ಹುಡುಗಿದು ಯಾವ ಊರು.
ಅಲ್ಲ ಶಾಲ್ವ. ಸ್ನೇಹಿತರೆ ನಮಸ್ಕಾರ. ಎಲ್ಲ ನನ್ನ ಸಮಸ್ತ ಕನ್ನಡಿಗರಿಗೂ ಹಾಗೂ ನನ್ನ ಎಲ್ಲ ಬಂಧು ಹಿತೈಷಿಗಳಿಗೂ ಭಾರತೀಯ ಶ್ರೀಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಆದಂಥ ಶ್ರೀಮತಿ ಡಾಕ್ಟರ್ ಭಾಗ್ಯ ಎಸ್ ಮತ್ತು ನಮ್ಮ ಸಂಘಟನೆಯ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತೆ ಸಂಘಟನೆಯ ಉಪಾಧ್ಯಕ್ಷರು, ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಇದ್ದೀರಿ. ಯಾತಕ್ಕೆ ಅಂತಂದ್ರೆ ಸೇವಂತಿ ಅನ್ನೋ ಹೆಣ್ಣು ಮಗಳು, 13 ವಯಸ್ಸಿನ ಹೆಣ್ಣು ಮಗಳಿಗೆ ಇದೇ ತಿಂಗಳು 6ನೇ ತಾರೀಕು 12ನೇ ತಿಂಗಳು 2024ರಂದು ಆ ಹೆಣ್ಣು ಮಗಳಿಗೆ ಮದುವೆ ಮಾಡಿರ್ತಾರೆ, ಬಾಳ ವಿವಾಹ ಮಾಡಿರ್ತಾರೆ. ಅದಕ್ಕೆ ಸೂಕ್ತವಾದಂತ ಎಲ್ಲ ಎವಿಡೆನ್ಸ್, ಆ ಹೆಣ್ಣು ಮಗಳ ಮದುವೆ ಆಗಿರೋಂಥ ಫೋಟೋ ಮತ್ತೆ ಆ ಹೆಣ್ಣು ಮಗಳನ್ನ ಸುಮಾರು ಆಸುಪಾಸು 30 ಇಂದ 35 ವರ್ಷದ ಒಂದು ವ್ಯಕ್ತಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಎಷ್ಟು 13 ವಯಸ್ಸಿನ ಮಗುನ ಎತ್ಕೊಂಡೋಗಿ 30-35 ವರ್ಷದ ಒಂದು ಹೆಣ್ಣು ಮಗಳಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಇದ್ರ ಬಗ್ಗೆ ಆ ಹುಡುಗಿ ಸ್ಕೂಲ್ ಸರ್ಟಿಫಿಕೇಟ್ ಇಂದ ಹಿಡಿದು ಮದುವೆದು ಒಂದು ಫೋಟೋ ಸಮೇತನು ನಾವು ಬಂಗಾರಪೇಟೆ ಸ್ಟೇಷನ್ಗೆ ಬಂದು ಸಾಕ್ಷಿ ಸಮೇತವಾಗಿ, ಜೊತೆಗೆ ಫೇಸ್ಬುಕ್ ರಾಮು ಅನ್ನೋ ವ್ಯಕ್ತಿ ಆತನ ಫೇಸ್ಬುಕ್ ಸ್ಟೋರಿಯಲ್ಲಿ ಈ ಒಂದು ಚಿತ್ರ, ಈ ಒಂದು ಫೋಟೋನ ಹಾಕಿರ್ತಾರೆ, ಸಾಂಗ್ ಮಾಡಿ ಹಾಕಿರ್ತಾರೆ ಮದುವೆ ಫೋಟೋ. ಇದ್ರ ಆಧಾರದ ಮೇಲೆ ಜೊತೆಗೆ ಆ ಹುಡುಗಿದು ಡೇಟ್ ಆಫ್ ಬರ್ತ್, ಸ್ಕೂಲ್ದು ಸರ್ಟಿಫಿಕೇಟ್ ತಗೊಂಡು ನಾವು ಬಂದು ಕಂಪ್ಲೇಂಟ್ ಕೊಟ್ರೆ ಬಂಗಾರಪೇಟೆ ಪೊಲೀಸ್ ಠಾಣೆ ಅಧಿಕಾರಿ ಇನ್ಸ್ಪೆಕ್ಟರ್ ಸಾಹೇಬ್ರು ಏನ್ ಹೇಳ್ತಾರೆ ಅಂತಂದ್ರೆ ಬರೀ ರಿಪೋರ್ಟ್ ತಗೊಂತಾರೆ. ಯಾವುದೇ ಒಂದು NCR ಆಗ್ಲಿ FIR ಆಗ್ಲಿ ನಮಗ್ ಕೊಟ್ಟಿರೋದಿಲ್ಲ, ಬರೀ ರಿಪೋರ್ಟ್ ಮಾಡ್ಕೊಂಡಿರ್ತಾರೆ. ಇದ್ರ ಬಗ್ಗೆ ನಾವು ಮೇಲಧಿಕಾರಿಗಳಿಗೂ ತಿಳಿಸಿರ್ತೀರಿ. ನಮ್ಮ ಬಂಗಾರಪೇಟೆ ಶಾಸಕರು MLA ಆದ ಸನ್ಮಾನ್ಯ ನಾರಾಯಣ ಸ್ವಾಮಿ ಅಣ್ಣನವ್ರಿಗೂ ನಾವು ಕರೆ ಮಾಡಿರ್ತೀರಿ. ಸಾಹೇಬ್ರು ಬ್ಯುಸಿ ಇರ್ತಾರೆ ಅನ್ನೋ ಗೊತ್ತಿಲ್ಲ, ಎತ್ತಿಲ್ಲ ನಮ್ಗೆ. ದಯವಿಟ್ಟು ಈ ರೀತಿ ಬಾಲ್ಯ ವಿವಾಹ ಜೊತೆಗೆ 6 ದಿವಸ ಆಗಿದೆ, ಆ ಹುಡುಗಿ ಮೇಲೆ sexual harassment, mentally physically harassment ಆಗಿದೆ. ಆ ಹುಡುಗಿಗೆ ಮೆಡಿಕಲ್ ರಿಪೋರ್ಟ್ ಕೂಡ ಮಾಡಿಸಿಲ್ಲ. ಈ ರೀತಿ ನಾವು ಸ್ಟೇಷನ್ಗೆ ಕೂಡ ಇಂಟಿಮೇಷನ್ ನಮಗೆ ಬಂದಿಲ್ಲ ಅಂತ ಹೇಳ್ತಾರೆ. ಇಲ್ಲಿರುವಂತವ್ರು CDP Muniraju ಅವ್ರಿಗೆ ನನ್ಗೆ ಇದುವರೆಗೂ ಮಾಹಿತಿನೇ ಇಲ್ಲ ಅಂತ ಹೇಳ್ತಾರೆ. ಎಲ್ಲಿ ಹೋಗ್ತಾ ಇದೆ ಸಮಾಜ? ಎಳೆ ಮಕ್ಕಳಿಗೆ 13 ವಯಸ್ಸು ಮಗುಗೆ ಹೋಗಿ ಮದ್ವೆ ಮಾಡ್ತಾರೆ, ಅದು 35 ವರ್ಷದ ಒಂದು ಗಂಡ್ಸ್ ಕೊಟ್ಟು ಮದುವೆ ಮಾಡ್ತಾರೆ ಅಂತಂದ್ರೆ ಮಕ್ಕಳನ್ನ ಏನ್ ಮಾಡ್ಬೇಕು ಅಂತ ಹೆಣ್ಣು ಮಕ್ಕಳನ್ನ ಅನ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಈ ಒಂದು ಕೇಸ್ನ ತುಂಬಾ ಸ್ಟ್ರಾಂಗ್ ಆಗಿ ನಾವು ತಗೊಂಡೋಗಿ ಶಾಸಕರ ಮಟ್ಟಕ್ಕೂ ಸರಿನೇ, ಆಯೋಗಕ್ಕೆ ಮಟ್ಟಕ್ಕೂ ಸರಿನೇ ತುಂಬಾ ಸ್ಟ್ರಾಂಗ್ ಆಗಿ ಈ ಕೇಸ್ನ ನಾವು ಮೂವ್ ಮಾಡ್ತೀರಿ. ಇದ್ರ ಬಗ್ಗೆ ವಿರೋಧ ಆದ್ರೂ ಸರಿನೇ, ಸ್ಟೇಷನ್ ಮುಂದೆ ನಿಂತ್ಕೊಂಡು ಹೋರಾಟ ಮಾಡೋಕ್ಕೂ ಸರಿನೇ, ನಮಗೆ ಇಲ್ಲಿ ಪೊಲೀಸ್ಗಳ ಒಂದನು ಅಷ್ಟೊಂದು responsibility, we are not satisfaction. ಇಲ್ಲಿ ಬಂಗಾರಪೇಟೆ ಸ್ಟೇಷನ್ ಇಂದ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ದಯವಿಟ್ಟು ನಮ್ಗೆ ಈ ಹೆಣ್ಣು ಮಗಳಿಗಾಗಿರುವಂತದ್ದು ಅನ್ಯಾಯನೂ ಸರಿನೇ, ಬಾಲ ವಿವಾಹ ಬಗ್ಗೆ ತಡಿಬೇಕು. ಅವ್ರನ್ನ ಇಮ್ಮಿಡಿಯೇಟ್ಲಿ ಪೋಕ್ಸೋ ಕೇಸ್ ಆಡ್ ಮಾಡಿ, ಸೆಕ್ಷನ್ಸ್ ಆಡ್ ಮಾಡಿ, ಅದನ್ನ ಇಮ್ಮಿಡಿಯೇಟ್ಲಿ ಜೈಲ್ಗೆ ಜೆಸಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಆದ್ರೆ ಇಲ್ಲಿ ಯಾವುದೇ ರೀತಿ ನಮ್ಗೆ ಸಂತೃಪ್ತಿಯಾಗಿ ನಮ್ಗೆ ಏನೂ ಆಗಿಲ್ಲ. ದಯವಿಟ್ಟು ನಮ್ಗೆ ನ್ಯಾಯ ಬೇಕು. ಇದ್ರ ಬಗ್ಗೆ ಇನ್ ಮುಂದಿನ ಹೋರಾಟಕ್ಕೆ ಯಾವ ರೀತಿ ಮಾಡ್ತಾರೋ ನಾವು ಪ್ರೋಸೆಸ್ ಮೂವ್ ಮಾಡ್ಬೇಕು. ಜೈ ಭೀಮ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.